मैं मांग करता हूं Congress पार्टी से कि चौबीस घंटे के अंदर अजय माकन के खिलाफ कार्रवाई करें, वरना इंडिया गठबंधन के जो और भी घटक दल हैं।
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ದೆಹಲಿ ವಿಧಾನಸಭಾ ಚುನಾವಣೆ ಇನ್ನೇನು ನಡೆಯಲಿಕ್ಕಿದೆ. ಈ ಸಂದರ್ಭದಲ್ಲಿ ಕೈ ನಾಯಕರಿಗೆ ಕೇಜ್ರಿವಾಲ್ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. ಜೊತೆಗೆ ಇಪ್ಪತ್ನಾಲ್ಕು ಗಂಟೆಯ ಡೆಡ್ಲೈನ್ ಅನ್ನು ಕೊಟ್ಟಿದ್ದು ಇಂಡಿಯಾ ಒಕ್ಕೂಟದಿಂದಲೇ Congress ಅನ್ನ ಕಿತ್ತೆಸೆಲಿಕೆ ಮಿತ್ರ ಪಕ್ಷಗಳನ್ನ ಆಪ್ ಅಂದ್ರೆ ಆಮ್ ಆದ್ಮಿ ಪಕ್ಷ ಸಂಪರ್ಕಿಸಿದೆ ಅನ್ನುವಂತಹ ಒಂದು ಮಾಹಿತಿಗಳು ಕೂಡ ಬರ್ತಾ ಇದೆ. ಅಷ್ಟಕ್ಕೂ ಕೂಡ ಏನಾಗ್ತಾ ಇದೆ ಇಂಡಿಯಾ ಒಕ್ಕೂಟದಲ್ಲಿ ನೋಡೋಣ. ಸ್ನೇಹಿತರೆ, ಹೊಸ ವರ್ಷದ ಮೊದಲ ದೆಹಲಿ ವಿಧಾನಸಭಾ ಚುನಾವಣೆ ಫೆಬ್ರವರಿಯಲ್ಲಿ ನಡೆಯುವಂತಹ ಸಾಧ್ಯತೆ ಇದ್ದು, ಈಗಾಗಲೇ ಆಡಳಿತಾರೂಢ AAP ಚುನಾವಣೆಗೆ ಬೇಕಾದ ಸಿದ್ಧತೆಗಳನ್ನು ಈಗಿನಿಂದಲೇ ಮಾಡಿಕೊಂಡಿದೆ. ಅದು ಮತದಾರರನ್ನ ಸೆಳೆಯುವ ಸಲುವಾಗಿ ಚುನಾವಣಾ ಸಂಹಿತೆ ಜಾರಿಯಾಗುವ ಮುನ್ನವೇ ಗ್ಯಾರಂಟಿ ಯೋಜನೆಗಳನ್ನು ತಂದು ಅನುಷ್ಠಾನಗೊಳಿಸಿ ವಿಶ್ವಾಸವನ್ನ ಗಟ್ಟಿಗೊಳಿಸೋದ್ರಲ್ಲಿ ನಿರತವಾಗಿದೆ. ದೆಹಲಿಯಲ್ಲಿ ಎರಡು ಅವಧಿಯ ಅಧಿಕಾರವನ್ನ ಪೂರೈಸಿರುವ AAP ಸರ್ಕಾರ ಮುಂದಿನ ಅವಧಿಗೂ ಅಧಿಕಾರವನ್ನ ಉಳಿಸಿಕೊಳ್ಳೇಬೇಕು ಎಂಬ ಹಠಕ್ಕೆ ಬಿದ್ದಿದ್ದು, ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಮುಂದಿನ ಚುನಾವಣೆಗೆ ಬೇಕಾದ ಸಿದ್ಧತೆಗಳಿಗೆ ಚಾಲನೆಯನ್ನ ನೀಡಿ ಅನುಷ್ಠಾನಗೊಳಿಸುವ ಕಾರ್ಯದಲ್ಲಿ ನಿರತವಾಗಿದೆ. ಚುನಾವಣಾ ಸಂಹಿತೆ ಜಾರಿಯಾಗುವ ಮೊದಲು ಏನೆಲ್ಲ ಮಾಡಲಿಕ್ಕೆ ಸಾಧ್ಯವಿದೆಯೋ ಅದೆಲ್ಲವನ್ನ ಮಾಡಿಟ್ಟು ಬಳಿಕ ಚುನಾವಣೆಗೆ ಹೋಗೋದು ಕೇಜ್ರಿವಾಲ್ ಅವರ ತಂತ್ರವಾಗಿದೆ. ಇನ್ನು ಮೊದಲ ಅವಧಿಯಲ್ಲಿದ್ದಂತಹ ಕೇಜ್ರಿವಾಲ್ ಅವರ ಜನಪ್ರಿಯತೆ ಎರಡನೇ ಅವಧಿಗೆ ಸ್ವಲ್ಪ ಮಂಕಾಗಿತ್ತು. ಹೀಗಾಗಿ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ BJP ಒಳನುಗ್ಲಿಕ್ಕೆ ಅವಕಾಶ ದೊರಕಿತು. ಆದ್ರಿಂದ BJP ಅಲ್ಲಿ ಎಂಟು ಸ್ಥಾನಗಳನ್ನು ಗಳಿಸಿಕೊಳ್ಳಿಕ್ಕೆ ಸಾಧ್ಯವಾಯಿತು. ಆದರೆ ಕಳೆದ ಒಂದು ದಶಕದ ಅವಧಿಯಲ್ಲಿ ಕೇಜ್ರಿವಾಲ್ ಅವರ ಜನಪ್ರಿಯತೆ ಕುಗ್ತಾ ಹೋಗಿದೆ. ಈ ಬಾರಿ ಕೇಜ್ರಿವಾಲ್ಗೆ ಮೊದಲಿನಂತೆ ಚುನಾವಣೆಯಲ್ಲಿ ಸುಲಭವಾಗಿ ಗೆಲ್ಲೋದು ಅಸಾಧ್ಯ. ಇನ್ನು ಈ ಸಲದ ಚುನಾವಣೆಯಲ್ಲಿ BJP ಹೆಚ್ಚಿನ ಸ್ಪರ್ಧೆ ನೀಡಿದ್ರೆ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಯಾಕಂದ್ರೆ ಕೇಜ್ರಿವಾಲ್ ಸೇರಿದಂತೆ ಸಂಪುಟದ ಹಲವರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿವೆ. ಅದರಲ್ಲೂ ಕೂಡ ಕೇಜ್ರಿವಾಲ್ ಸ್ವತಃ ಭ್ರಷ್ಟಾಚಾರದ ಆರೋಪವನ್ನ ಹೊತ್ತು ಜೈಲ್ಗೆ ಹೋಗಿ ಬಂದಿದ್ದಲ್ಲದೆ ತನ್ನ ಮುಖ್ಯಮಂತ್ರಿ ಪದವಿಯನ್ನೇ ಬಿಟ್ಕೊಡ್ಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲವನ್ನ ಗಮನಿಸಿದ್ರೆ AAP ಅಂದ್ರೆ ಆಮ್ ಆದ್ಮಿ ಪಕ್ಷ ಸ್ವಲ್ಪ ಎಚ್ಚರವನ್ನ ತಪ್ಪಿದ್ರೂ ಕೂಡ ಭಾರೀ ಬೆಲೆಯನ್ನ ತರಬೇಕಾದಂತಹ ಪರಿಸ್ಥಿತಿಯಂತೂ ಇದ್ದೇ ಇದೆ. ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ AAP ಒಂದೇ ಒಂದು ಸ್ಥಾನವನ್ನ ಗೆಲ್ಲಿಕ್ಕೆ ಕೂಡ ಸಾಧ್ಯ ಆಗಲಿಲ್ಲ. ಇದು ಡೆಲ್ಲಿಯಲ್ಲಿ AAPಯ ಜನಪ್ರಿಯತೆಯನ್ನ ಕಡಿಮೆಯಾಗಿದೆ ಎಂಬುದಕ್ಕೆ ಸಾಕ್ಷಿ ಎಂಬಂತೆ ಬಿಂಬಿಸಲಾಗ್ತಾ ಇರೋದು ಕೂಡ AAP ನಾಯಕರ ಸಣ್ಣಗಿನ ನಡುಕಕ್ಕೆ ಕಾರಣವಾಗಿದೆ. ಇದರಿಂದಲೇ ಅವರು ಚುನಾವಣೆಗೆ ಆರು ತಿಂಗಳು ಇರುವಾಗಲೇ ಸಿದ್ಧತೆಗಳನ್ನು ಮಾಡ್ಕೊಳ್ಳಿಕ್ಕೆ ಮುಂದಾಗಿರೋದು ಎಂಬ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ನೋಡಿದ್ರೆ ಇಂಡಿಯಾ ಒಕ್ಕೂಟ ಸ್ಥಾಪನೆಯಾದ ಬಳಿಕ AAP ಪ್ರಾಬಲ್ಯದ ದೆಹಲಿಯಲ್ಲಿ ನಡೀತಾ ಇರುವ ಮೊದಲ ಚುನಾವಣೆ ಅಂತ ಹೇಳಬಹುದು. ಇಲ್ಲಿ ಮೈತ್ರಿ ನಡೆಯೋದು ಕಷ್ಟ ಸಾಧ್ಯ. ಈಗಾಗಲೇ AAP ಸ್ವತಂತ್ರವಾಗಿ ಸ್ಪರ್ಧಿಸುವ ಬಗ್ಗೆ ಬಹಿರಂಗವಾಗಿ ಘೋಷಿಸಿದೆ. ಹೀಗಿರುವಾಗ ಮೈತ್ರಿ ಧರ್ಮ ಪಾಲನೆ ಇಲ್ಲಿ ಅಸಾಧ್ಯ. ಸದ್ಯಕ್ಕೆ ಇಲ್ಲಿ ಇಕ್ಕಟ್ಟಿಗೆ ಸಿಲುಕಿರೋದು Congress ಪಕ್ಷ. AAPಯನ್ನ ಎದುರು ಹಾಕಿಕೊಳ್ಬೇಕಲ್ಲ ಎಂಬ ಕಾರಣಕ್ಕೆ ಕಣದಿಂದ ಹಿಂದಕ್ಕೆ ಸರಿದ್ರೆ ರಾಷ್ಟ್ರೀಯ ಪಕ್ಷವಾಗಿ ನಗೆಪಾಟಲಿಗೀಡಾಗಬೇಕಾಗತ್ತೆ. ಸ್ಪರ್ಧೆ ಮಾಡಿದ್ರೆ ಆಡಳಿತಾರೂಢ AAP ವಿರುದ್ಧವೇ ಗುದ್ದಾಡಬೇಕಾಗಿದೆ. ಇಲ್ಲಿ ಮೋದಿಯನ್ನ ಜರಿಯುತ್ತಾ ಅಂದ್ರೆ ಮೋದಿಯನ್ನ ದೂರ್ತಾ ಮತ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ಕೇಜ್ರಿವಾಲ್ ವಿರುದ್ಧ ಮಾತನಾಡುವಂತೆಯೂ ಇಲ್ಲ. ಇದೊಂದು ರೀತಿಯಲ್ಲಿ Congress ಗೆ ಬಿಸಿ ತುಪ್ಪ ಅಂತಾನೆ ಹೇಳಬಹುದು. ಇನ್ನು ಕಳೆದ ಎರಡು ಸಾವಿರದ ಇಪ್ಪತ್ತರ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ Congress ಸ್ಪರ್ಧೆ ಮಾಡಿದ್ರೂ ಕೂಡ ಶೂನ್ಯ ಸಾಧನೆಯನ್ನ ಮಾಡಿತ್ತು. BJP ಎಂಟು ಸ್ಥಾನಗಳಿಗೆ ತೃಪ್ತಿಯನ್ನ ಪಟ್ಕೊಂಡಿತ್ತು. Aravind Kejriwal ನೇತೃತ್ವದ AAP ಅರವತ್ತೆರಡು ಸ್ಥಾನವನ್ನ ಪಡೆದುಕೊಂಡಿತ್ತು. ದೀರ್ಘಕಾಲದವರೆಗೆ ಡೆಲ್ಲಿಯನ್ನ ಆಳಿದಂತಹ Congress ಕಳೆದ ಎರಡು ಅವಧಿಯಲ್ಲೂ ಕೂಡ ಶೂನ್ಯದಲ್ಲಿಯೇ ಇದ್ದು ಈ ಬಾರಿ ಖಾತೆ ತೆರಲಿಕ್ಕೆ ಪ್ರಯತ್ನ ಪಡುತ್ತೋ ಅಥವಾ ಕೇಜ್ರಿವಾಲನ್ನ ಎದುರು ಹಾಕಿಕೊಳ್ಳೋದೋ ಬೇಡವೋ ಅಂತ ಕಣದಿಂದ ಹಿಂದೆ ಸರಿತಾರೋ ಗೊತ್ತಿಲ್ಲ. ಇನ್ನು ಪಂಜಾಬ್ ಮತ್ತು ಡೆಲ್ಲಿಯಲ್ಲಿ ಆಡಳಿತ ನಡೆಸ್ತಾ ಇರುವ AAP ಇದೆರಡೂ ರಾಜ್ಯದಲ್ಲಿ ಅಧಿಕಾರವನ್ನ ಯಾರಿಗೂ ಬಿಟ್ಕೊಡದೆ ಉಳಿಸಿಕೊಳ್ಬೇಕು ಎಂಬ ಹಠಕ್ಕೆ ಬಿದ್ದಿದೆ. ಹಾಗಾಗಿ ಅದು ಯಾರೊಂದಿಗೂ ಮೈತ್ರಿ ಮಾಡ್ಕೊಳ್ಳಿಕ್ಕೆ ಮುಂದೆ ಬರ್ತಾ ಇಲ್ಲ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ Congress ಜೊತೆಗೆ ಹೋಗಿದ್ರೂ ಅದರಿಂದ AAPಗೆ ಲಾಭವೇನೂ ಆಗಿಲ್ಲ. ಹಾಗೆಯೇ ಪ್ರಾದೇಶಿಕ ಪಕ್ಷಗಳೊಂದಿಗೆ ಇಂಡಿಯಾ ಒಕ್ಕೂಟ ರಚಿಸಿಕೊಂಡು ಲೋಕಸಭಾ ಚುನಾವಣೆಗೆ ಹೋದಂತಹ Congress ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದಷ್ಟು ಹೆಚ್ಚಿಗೆ ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯವಾಗಿದೆ. ಇದನ್ನು ಹೊರತುಪಡಿಸಿದ್ರೆ ಪ್ರಾದೇಶಿಕ ಪಕ್ಷಗಳೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡ ಮುಲಾಜಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಾದೇಶಿಕ ಪಕ್ಷಗಳ ನಾಯಕ ಮಾತಿಗೆ ಮನ್ನಣೆಯನ್ನು ನೀಡಲೇಬೇಕಾಗಿದೆ. ಇದರಿಂದ Congress ಗೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿಯಾಗಿದ್ದು ಬಹುತೇಕ ರಾಜ್ಯಗಳಲ್ಲಿ Congress ಅಧಿಕಾರ ಹಿಡಿಯೋದಕ್ಕೆ ಮಾರ್ಗವೇ ಇಲ್ಲದಂತಹ ಪರಿಸ್ಥಿತಿಯು ನಿರ್ಮಾಣ ಆಗಿದೆ. ಸದ್ಯ ಡೆಲ್ಲಿಯಲ್ಲಿ ನಿರ್ಮಾಣವಾಗಿರುವಂತಹ ಪರಿಸ್ಥಿತಿಯನ್ನು ಗಮನಿಸಿದ್ರೆ Congress ಗೆ ಅಲ್ಲಿ AAP ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗಲಿಕ್ಕೆ ಸಾಧ್ಯವೇ ಇಲ್ಲದಂತಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ Congress ನಾಯಕರು ಯಾವ ರೀತಿಯಲ್ಲಿ ತಮ್ಮ ಹೆಜ್ಜೆಗಳನ್ನು ಇಡ್ತಾರೆ ಅನ್ನೋದೇ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಈ ಬೆಳವಣಿಗೆಯನ್ನು ನೋಡಲಿಕ್ಕೆ ರಾಜಕೀಯ ನಾಯಕರು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ.
ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ವಿಧಾನಸಭಾ ಚುನಾವಣೆಗಳು ನಡೆಯಲಿದ್ದು, ಇಲ್ಲಿ Congress ನಿಲುವು ಹೇಗಿರ್ತದೆ, ಮೈತ್ರಿ ಕೇವಲ ಲೋಕಸಭಾ ಚುನಾವಣೆಗಷ್ಟೇ ಸೀಮಿತವಾಗುತ್ತಾ ಕಾದು ನೋಡಬೇಕು. ಇದರ ಜೊತೆಗೆ ಇನ್ನೊಂದು ಬೆಳವಣಿಗೆ ಏನು ಅಂತ ಅಂದರೆ, ಇಂಡಿಯಾ ಮೈತ್ರಿಕೂಟದಲ್ಲಿ ಕಾಣಿಸಿಕೊಂಡಂತಹ ಒಂದು ಸಣ್ಣ ಬಿರುಕು ಒಂದು ದೊಡ್ಡ ಕಂದಕವಾಗಿ, ಒಂದು ಒಂದು ದೊಡ್ಡ ಹಳ್ಳವಾಗಿ ಮಾರ್ಪಾಡಾಗುವಂತಹ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. Am Admi Party ಹಾಗೂ Congress ನಡುವಿನ ಜಟಾಪಟಿ ಇದೀಗ ಹೊಸ ತಲೆನೋವಿಗೆ ಕಾರಣವಾಗಿದೆ. ಡೆಲ್ಲಿ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಆಪ್ ಹಾಗೂ ಅಂದರೆ ಆಮ್ ಆದ್ಮಿ ಪಕ್ಷ ಹಾಗೂ Congress ವಿರುದ್ಧ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಆಮ್ ಆದ್ಮಿ ಪಕ್ಷದವರಿಗೆ Congress ಮೇಲೆ ಇಷ್ಟೊಂದು ಕೋಪ ಬರಲಿಕ್ಕೆ, ಅಂದರೆ ಇಪ್ಪತ್ನಾಲ್ಕು ಗಂಟೆ ಡೆಡ್ಲೈನ್ ಕೊಡಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಅಂದರೆ Congress ನಾಯಕ ಅಜಯ್ ಮಾಕೇನ್ ಆರೋಪ. ಈ ಆರೋಪಗಳಿಂದ ಕೆರಳಿ ಕೆಂಡವಾಗಿರುವಂತಹ ಆಮ್ ಆದ್ಮಿ ಪಕ್ಷ ಇಪ್ಪತ್ನಾಲ್ಕು ಗಂಟೆಯ ಡೆಡ್ಲೈನ್ ಅನ್ನು ಕೊಡ್ತೀವಿ, ಅಷ್ಟರೊಳಗೆ ನೀವು ಅಜಯ್ ಮಾಕೇನ್ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಆಗ್ರಹಿಸಿದೆ. ಇನ್ನು ಇದೇ ಟೈಮಲ್ಲಿ ಇಂಡಿಯಾ ಒಕ್ಕೂಟದ ಬೇರೆ ಬೇರೆ ಮಿತ್ರ ಪಕ್ಷಗಳಿದೆಯಲ್ವಾ, ಇದನ್ನು ಸಂಪರ್ಕಿಸಿರುವಂತಹ ಆಪ್ ಮೈತ್ರಿಯಿಂದ Congress ಅನ್ನ ಹೊರಗಿಡ್ಲಿಕ್ಕೆ ಚರ್ಚಿಸಿದೆ. ಅಂದ್ರೆ ಇಂಡಿಯಾ ಒಕ್ಕೂಟದಿಂದಲೇ Congress ಅನ್ನ ಹೊರಗಿಡಬೇಕು ಅನ್ನುವಂತಹ ಚರ್ಚೆಗಳು ಜೋರಾಗ್ತಾ ಇದೆ. ಇನ್ನು ಈ ಕಡೆ ಡೆಲ್ಲಿ ಚುನಾವಣೆಯಲ್ಲಿ Am Admi Party ಸ್ವತಂತ್ರವಾಗಿ ಸ್ಪರ್ಧಿಸೋದಾಗಿ ಘೋಷಿಸಿದೆ. ಇತ್ತ Congress ಕೂಡ ಈ ಬಾರಿ ಡೆಲ್ಲಿಯಲ್ಲಿ ಅಧಿಕಾರವನ್ನು ಹಿಡಿಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇದರ ನಡುವೆ ಆಪ್ ಅಂದ್ರೆ ಆಮ್ ಆದ್ಮಿ ಪಕ್ಷ ಹಾಗೂ Congress ಆರೋಪ ಪ್ರತ್ಯಾರೋಪಕ್ಕೆ ಇಳಿದಿದೆ. ಇನ್ನು ಡೆಲ್ಲಿ Congress ನಾಯಕ ಅಜಯ್ ಮಾಕೇನ್ ಕೂಡ ಕೆಲವು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಏನಂತ ಹೇಳಿದ್ರೆ, Aravind Kejriwal ಅವರು ಜನರಿಗೆ ಕೆಲವೊಂದು ಸುಳ್ಳು ಮಾಹಿತಿಗಳನ್ನ, ತಪ್ಪು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿಮೂರಲ್ಲಿ Congress ತಪ್ಪು ಮಾಡಿತ್ತು, ಆಪ್ಗೆ ಬೆಂಬಲವನ್ನು ನೀಡಿ ದೊಡ್ಡ ತಪ್ಪಾಗಿದೆ, ಇದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಾವು ಸರಿ ಮಾಡ್ಕೊಳ್ತೀವಿ ಅಂತ ಅಂದಿದ್ರು. ಇಷ್ಟೇ ಅಲ್ಲ, ಆಪ್ ಸರ್ಕಾರದ ವಿರುದ್ಧವೂ ಆರೋಪವನ್ನ ಮಾಡಿದ್ರು. ಇದು ಒಂದ್ ರೀತಿಯಲ್ಲಿ ಆಪ್ನ ನಾಯಕರಿಗೆ, ಅಂದ್ರೆ ಆಮ್ ಆದ್ಮಿ ಪಕ್ಷದ ನಾಯಕರಿಗೆ ಕೋಪ ಬರುವಂತೆ ಮಾಡಿದೆ. ಇದೀಗ ಆಪ್ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್, ಡೆಲ್ಲಿ ಮುಖ್ಯಮಂತ್ರಿ ಆತೀಶ್ ಸಿಂಗ್ ಸೇರಿ ಆಪ್ ನಾಯಕರು ಸುದ್ದಿಗೋಷ್ಠಿಯನ್ನು ನಡೆಸಿ Congress ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಜಯ್ ಮಾಕೇನ್ ಕೆಲ ಆರೋಪಗಳು ನಿರಾಧಾರವಾಗಿದೆ, Aravind Kejriwal ದೇಶ ವಿರೋಧಿ ಅನ್ನುವಂತಹ ಆರೋಪವನ್ನ ಅಜಯ್ ಮಾಕೇನ್ ಮಾಡಿದ್ದಾರೆ. ಈ ರೀತಿಯ ಹೇಳಿಕೆ ನೀಡಿರುವಂತಹ ಅಜಯ್ ಮಾಕೇನ್ ವಿರುದ್ಧ Congress ಕ್ರಮವನ್ನ ಕೈಗೊಳ್ಳಬೇಕು. ಇಪ್ಪತ್ನಾಲ್ಕು ಗಂಟೆ ಸಮಯವನ್ನು ನೀಡ್ತೇವೆ, ಅದರೊಳಗೆ Congress ಕ್ರಮವನ್ನು ಕೈಗೊಳ್ಳಬೇಕು, ಇಲ್ಲದಿದ್ರೂ ಆಪ್ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತ ಅಂದಿದೆ.
मैं मांग करता हूं Congress पार्टी से कि चौबीस घंटे के अंदर अजय माकन के खिलाफ कार्रवाई करें, वरना इंडिया गठबंधन के जो और भी घटक दल हैं उनसे हम लोग मांग करेंगे कि Congress को इंडिया गठबंधन से अलग करें।
ಇನ್ನು ಡೆಲ್ಲಿಯ Congress ಪಕ್ಷ ಮುಂಬರುವಂತಹ ಚುನಾವಣೆಯಲ್ಲಿ BJP ಗೆಲ್ಲಿಕ್ಕೆ ಸಹಕರಿಸ್ತಾ ಇದೆ. BJP ಹೇಳಿದಂತೆ ಅಲ್ಲಿನ ಡೆಲ್ಲಿಯ Congress ಮಾಡ್ತಾ ಇದೆ. Congress ನಾಯಕರ ಮಾತು, ಆರೋಪಗಳನ್ನು ನೋಡಿದ್ರೆ BJP ಜೊತೆಗೆ ಶಾಮೀಲಾಗಿರೋದು ಕಾಣಿಸ್ತಾ ಇದೆ. Congress ಮೈತ್ರಿ ಚೌಕಟ್ಟನ್ನು ಮೀರ್ತಾ ಇದೆ. ಹೀಗಾಗಿ ಇಂಡಿಯಾ ಮೈತ್ರಿಯ ಇತರ ಪಕ್ಷಗಳ ಜೊತೆಗೆ ನಾವು ಮಾತನಾಡಿ Congress ಅನ್ನ ಹೊರಗಿಡಬೇಕಾಗುತ್ತೆ, ಹೊರಗಿಡಲಾಗುತ್ತೆ ಅಂತ ಹೇಳಿ ಸಂಜಯ್ ಸಿಂಗ್ ಹೇಳಿದ್ದಾರೆ. ಒಟ್ನಲ್ಲಿ Congress ಗೆ ಇದೀಗ ತೀವ್ರ ಸಂಕಷ್ಟ ಉಂಟಾಗಿದ್ದು, ಇದೀಗ Congress ಯಾವ ರೀತಿಯಾದಂತಹ ನಡೆಯನ್ನ ತೆಗೆದುಕೊಳ್ಳುತ್ತೆ, ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ತುಂಬ ಚರ್ಚೆಗೆ ಕಾಡಿರುವಂತಹ ವಿಷಯ. ಹಾಗೆ ಏನಾದರೂ ಮಾಕೇನ್ ವಿರುದ್ಧ ಕ್ರಮವನ್ನು ಕೈಗೊಳ್ತಾರಾ ಅಥವಾ ಆಮ್ ಆದ್ಮಿ ಪಕ್ಷ Congress ಅನ್ನೇ ಇಂಡಿಯಾ ಒಕ್ಕೂಟದಿಂದ ಕಿತ್ತೆಸೆಯುತ್ತಾ ಕಾದು ನೋಡಬೇಕು. ಧನ್ಯವಾದ.